Well, yes, welcome back.
R C B R C B R C B R C B R C B R C B R C B R C B R C B. Virat ಕೊಹ್ಲಿಗೆ, ವಿರಾಟ್ ಕೊಹ್ಲಿಗೆ, ಕರ್ನಾಟಕಕ್ಕೆ, ಕರ್ನಾಟಕಕ್ಕೆ ಜೈ ಕರ್ನಾಟಕ, ಜೈ Kannada, ಜೈ Kannada ಮಾತೆ, ಜೈ ಕರ್ನಾಟಕ. ಕರ್ನಾಟಕಕ್ಕೆ, ಆರ್ ಸಿ ಬಿಗೆ, ವಿರಾಟ್ ಕೊಹ್ಲಿಗೆ, ವಿರಾಟ್ ಕೊಹ್ಲಿಗೆ, ಸೂರ ಕರ್ನಾಟಕದ ವಿರಾಟ್ ಕೊಹ್ಲಿಗೆ, ಸೂರ ವಿರಾಟ್ ಕೊಹ್ಲಿ ಕರ್ನಾಟಕಕ್ಕೆ, ಕರ್ನಾಟಕಕ್ಕೆ.
ಬಂಧುಗಳೇ, ಇವತ್ತಿನ ದಿವಸ ಹದಿನೆಂಟು ವರ್ಷಗಳ ಕನಸು ನನ್ಸಾಗಿದೆ ನಮ್ದು. ಇವತ್ತು ಕೊಹ್ಲಿ ಅವರ ಟಿ ಶರ್ಟ್ ನಂಬರ್ ಹದಿನೆಂಟು, ಇವತ್ತು ಟೂರ್ನಿ ಹದಿನೆಂಟು, ಆರ್ ಸಿ ಬಿನೂ ನಮ್ದು. ಇವತ್ತು ಆರ್ ಸಿ ಬಿ ಗೆದ್ದಿದೆ. ಈ ಖುಷಿ ಇವತ್ತು ನೋಡ್ರಿ ನಮ್ಗೆ. ಇವತ್ತು ನಮ್ಮ Karnataka R C B R C B.
ಎಲ್ಲರಿಗೆ ಇವತ್ತು ನಮ್ಮ ಹದಿನೆಂಟು ವರ್ಷ ನಂತರ ಗೆಲುವನ್ನು ನಮ್ಮ ಕರ್ನಾಟಕ ಆರ್ ಸಿ ಬಿ ಗೆದ್ದಿದ್ದು. ಇದೇ ಲೇಟ್ ಲೇಟ್ ಆದ್ರೂನು ಲೇಟ್ ಆದ್ರೂನು ಈ ಗೆಲುವಿಗೆ ಗೆಲುವು ಅಂತ ಹೇಳ್ತೀವಿ. ಹದಿನೆಂಟು ವರ್ಷ ಗೆಲುವು ಗೆಲುವು ಅಲ್ಲ, ಈ ಕರ್ನಾಟಕದ ಗೆಲುವು ಇವತ್ತೇ ಗೆಲುವು ಅಂತ ನಾವು ಹೇಳ್ತೀವಿ. ನಾವು ವಿರಾಟ್ ಕೊಹ್ಲಿಗೆ ಮತ್ತು ಕನ್ನಡರಿಗೆ, ಎಲ್ಲಾ ಕರ್ನಾಟಕದ ಕನ್ನಡಿಗರಿಗೆ, ಎಲ್ಲಾ ಸಮಾಜಕ್ಕೆ ಇವತ್ತು ಜಯವನ್ನು ಅನ್ನಿಸ್ತೀವಿ. ಆರ್ ಸಿ ಬಿ ಜಿಂದಾಬಾದ್.
ಇವತ್ತು ಏನು ಕೊಹ್ಲಿ ಅವರು ಕಣ್ಣೀರ್ ಹಾಕ್ಯಾರಲ್ಲ, ಅದು ಸಂತೋಷದ ಕಣ್ಣ ನೀರದು. ಇಡೀ ಕರ್ನಾಟಕಕ್ಕೆ ಬೆಂಬಲ ಇದೆ ಆರ್ ಸಿ ಬಿಗೆ.
ಈ ಸಲ ಅಂಕಲ್ ಮಕ್ಕಳಿಗೆ ಒಂದೇ, ಈ ಸಲ ಕಪ್ ನಮ್ದೇ,
ನಮ್ದೇ ಕಪ್, ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
ನಮ್ಮ ನಿನ್ನೆ ಮೊನ್ನೆ ನಡೆದಂತ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಅವರು ನಮ್ಮ ಕನ್ನಡಿಗರಿಗೆ ಭರವಸೆಯನ್ನು ಕೊಟ್ಟಿದ್ದು, ನಾವು ಈ ಕಪ್ಪನ್ನು ಗೆದ್ದೇ ಗೆಲ್ತೀವಿ ಅಂತಂದು ಸಿದ್ದರಾಮಯ್ಯ ಸಾಹೇಬ್ ಅವರಿಗೆ.
ಗೆದ್ರು ಸೋದ್ರು ಅಂಕಲ್ ಮಕ್ಕಳಿಗೆ ಹೇಳೋದೊಂದೇ,
ಈ ಸಲ ಕಪ್ ನಮ್ದೇ. ಆದ್ರೂ ಒಂದೇ ಮಾತು, ವಿರಾಟ್ ಕೊಹ್ಲಿ ಹದಿನೆಂಟು ವರ್ಷ ಆಡಿದ್ದು ಸಾರ್ಥಕ ಆಯ್ತು, ಸಾರ್ಥಕ ಆಯ್ತು.
ನಮ್ಮ first of all R C ಬಿಗೆ ಎಲ್ಲರೂ ನಮ್ಮ ಕರ್ನಾಟಕ ಪೂರ್ವದಿಂದ ಕಂಗ್ರ್ಯಾಚುಲೇಷನ್ಸ್. ವಿರಾಟ್ ಕೊಹ್ಲಿಗೆ ಮೊದಲ ಬಾರಿಗೆ ಕಂಗ್ರ್ಯಾಚುಲೇಷನ್ಸ್. ಮತ್ತೆ ಹದಿನಾಲ್ಕು ವರ್ಷದಿಂದ ಕಾಯಕತ್ತಿದ್ವಿ ನಾವು, ಆರ್ ಸಿ ಬಿ ಯಾವಾಗ ಗೆಲ್ಲುತ್ತೆ ಯಾವಾಗ ಗೆಲ್ಲುತ್ತೆ ಅಂತ. ಈ ಆ ದಿವಸ ಇವತ್ತು ಬಂದಿದೆ. R C B!
ಈ ಸಲ ಕಪ್ ನಮ್ದೇ.
ಇವತ್ತು ಒಂದು ಹಬ್ಬನೇ ಅಂತ ಹೇಳ್ಬೋದು. ನಮ್ಮ ಎಲ್ಲ ಕರ್ನಾಟಕದ ಎಲ್ಲ ಆರ್ ಸಿ ಬಿ ಅಭಿಮಾನಿಗಳೇ, ಜೈ R C B!
Virat Kohli ಅವರ ಆಸೆ ನಿ- ಬಹಳ ಇದು ಅವ್ರಿಗೆ ಒಂದು ನಿ- ಅದ್ಭುತ ಅದ್ಭುತ ಇದು ಅದ್ಭುತ ಅದ್ಭುತ. ಹದಿನೆಂಟು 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 ವರ್ಷ ಹದಿನೆಂಟು ವರ್ಷದಿಂದ ಪ್ರಯತ್ನ ಮಾಡ್ತಾರೆ.
ಎಲ್ಲರಿಗೆ ನಮಸ್ತೆ. ನಾವು ಹದಿನೆಂಟು ವರ್ಷ ಆದ್ಮೇಲೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನಮ್ಮ ಕರ್ನಾಟಕದಲ್ಲಿ ಒಂದು ಹೆಸರಂದ ಆಟಗಾಡಿ ಮಾಡಿ ಜಯ ಗಳಿಸಿದೆ R C B.
R C B, R C B, R C B. ಇವತ್ತು ಕರ್ನಾಟಕಕ್ಕೆ ಜೈ, ಕರ್ನಾಟಕಕ್ಕೆ ಜೈ, ಕರ್ನಾಟಕಕ್ಕೆ ಜೈ. ಇವತ್ತು ಕರ್ನಾಟಕ ಎಲ್ಲರಿಗೆ ಜಯ ಒಳಿಸಿದೆ.
ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಶುಭ ಕೋರ್ದ ಆರ್ ಸಿ ಬಿಗೆ ತುಂಬಾ ಖುಷಿ ಆಗ್ತದೆ. ನಮ್ಮ ಕೊಹ್ಲಿ ಅವರು ಇವತ್ತು ಏನು ಒಂದೊಳ್ಳೆ ಇವತ್ತು ಏನು ಗೆದ್ದಿದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ನಮ್ಮ ಕರ್ನಾಟಕ ಅಂತಕ್ಕಂಥ ನಾಡು ನುಡಿ ಜನ ಜಲ ಭಾಷೆ ಅಂತ ಬಂದು ನಮ್ಮ ರಕ್ಷಣಾ ವೇದಿಕೆ ಇವತ್ತು ಮುಂದಿರ್ತಂತೇಳಿ ಇವತ್ತು ಶುಭ ಹಾರೈಸ್ತಾ ಇದೀವಿ. ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ, ಜೈ.
ಕಂಗ್ರಾಚುಲೇಷನ್ ದಾದಾ.
ಜೈ ಆರ್ ಸಿ ಬಿ, ಜೈ.
ಜೈ ಆರ್ ಸಿ ಬಿ. ಇವತ್ತು ಎಷ್ಟು ಕ್ರಿಕೆಟ್ ಆಡಿದ್ವಲ್ಲ ಅಷ್ಟು ಖುಷಿ ಆಗ್ತಾ ಇದೆ. ಆದ್ರೆ ಇವತ್ತು ನಮ್ಮ ಕನಸು ನೆರವೇರ್ತು. ಆದ್ರೆ ಇವತ್ತು ನಾವು ವಿರಾಟ್ ಕೊಹ್ಲಿಯಿಂದ ಹಿಡಿದು ಪ್ರತಿಯೊಬ್ಬ ಪ್ಲೇಯರ್ಗೂ ಇಷ್ಟು ಶುಭಾಶಯ ಹೇಳ್ತೇವೆ ಅಂದ್ರೆ, ಪ್ರತಿಯೊಬ್ರು ಆಟ ಆಡಿರೋ ಲೆಕ್ಕಕ್ಕೆ ನೋಡಿದ್ರೆ ಇವತ್ತು ನಾವು ಗೆದ್ದೇ ಗೆಲ್ತೀವಿ ಅಂತ ಕಾನ್ಫಿಡೆನ್ಸ್ ಮೇಲೆ ಇವತ್ತು ನಾವು ಗೆದ್ದಿದ್ದೀವಿ. ಇವತ್ತು ಜೈ ಆರ್ ಸಿ ಬಿ ಅಂತ ಹೇಳ್ತಾ ಇದೆ. ಎಲ್ಲ ತಂಡಕ್ಕೂ ಶುಭ ಹಾರೈಸುವಂತ ಕರ್ನಾಟಕದ ಜನತೆಗೆ, ಪ್ರತಿಯೊಬ್ಬ ಯುವಕರಿಗೂ ಶುಭ ಹಾರೈಸ್ತಾ ಇದೀವಿ. ಜೈ ಆರ್ ಸಿ ಬಿ,
ಜೈ ಆರ್ ಸಿ ಬಿ, ಜೈ
ಆರ್ ಸಿ ಬಿ ತಂಡದ ಎಲ್ಲ ಸದಸ್ಯರಿಗೂ ಅಭಿನಂದನೆಗಳು. ಇವತ್ತು ಇಡೀ ನಾಳೆ ದೇಶಾದ್ಯಂತ ಜನರು ಸಂಭ್ರಮಾಚರಣೆ ತೊಡಗಿದ್ದು ಸಂತಸದಲ್ಲಿ ಸಿಡಿ ಪಟಾಕಿ ಸಿಡಿಸಿ ಮತ್ತು ಸಿಹಿ ಹಂಚುವ ಮೂಲಕ ಈ ಒಂದು ಸಂಭ್ರಮಾಚರಣೆ ಪಾಲ್ಗೊಂಡಂತ ಎಲ್ಲಾ ಜನರಿಗೂ ಹಾರ್ದಿಕ ಕೃತಜ್ಞತೆಗಳು ಮತ್ತು ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ,
ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ,
ಜೈ ಆರ್ ಸಿ ಬಿ, ಜೈ ಆರ್ ಸಿ
ಸರ್, ಇವತ್ತು ವಿರಾಟ್ ಕೊಹ್ಲಿ ಇದು ಕಣ್ಣೀರಲ್ಲ, ಅದು ಮುತ್ತಿದ ಹಾರ ಅದು. ಜೈ ವಿರಾಟ್ ಕೊಹ್ಲಿ.
ಆರ್ ಸಿ ಬಿ ಹದಿನೆಂಟು ವರ್ಷದ ಮೇಲೆ ವಿರಾಟ್ ಕೊಹ್ಲಿ ಹದಿನೆಂಟರಾಗೆ ಗೆದ್ದಿರೋದು ಬಹಳ ಖುಷಿ ಆಗ್ಬಿಟ್ಟದ ನೋಡಿ ಸರ್.
ಈ ಸಲ ಕಪ್ ನಮ್ದೇ.
ಅಭಿಮಾನಿಗಳು ಕನ್ನಡದಲ್ಲ ಮಾತಾಡ್ತೇವೆ. ಕನ್ನಡ ನಾವು Kannada ಬಗ್ಗೆ ಮಾತಾಡಿದ. ಆದ್ರೆ ಇವತ್ತು ನಮ್ಮ ಬೆಂಗಳೂರು ಗೆಲ್ಲೋದಕ್ಕೋಸ್ಕರ ಎಲ್ಲ ನಮ್ಮ ಕುಲಸ್ಥರು ಮಾತಾಡ್ತಿದ್ದಾರೆ. ಆದ್ರೆ ನಾಳೆ ನಮ್ಮ KANNADA ಬಗ್ಗೆ ಅಭಿಮಾನ ಐತಿ. ಕನ್ನಡಕ್ಕೋಸ್ಕರ ಇದೇ ತರ ಎಲ್ಲಾರು ಒಗ್ಗಟ್ಟಿಂದ ಸೇರಿ KANNADA ಬಗ್ಗೆ ಮ್ಯಾಗ ಏನಾರ ಒಂದು ಎಲ್ಲಾರು ಸಪೋರ್ಟ್ ಮಾಡಿದ್ರೆ ಅವ್ರಿಗೆ ನಾನು ಚಿರಋಣಿ.
ನೋಡಿದವ್ರಿಗೆ ಒಂಥರ ಹುಚ್ಚತನ ಅನ್ಸ್ಬೋದು, ಆದ್ರೆ ಇದು ಹುಚ್ಚತನ ಅಲ್ಲ. ಯಾಕಂದ್ರೆ ಅದ್ ಹದಿನೆಂಟು ವರ್ಷದಿಂದ ಏನು ಹದಿನೆಂಟನೇ ದಿವ್ಸಕ್ಕೆ ಮಹಾಭಾರತ ಏನ್ ಗೆದ್ದುವಲ್ಲ ಪಾಂಡವರು, ಹದಿನೆಂಟನೇ ವರ್ಷಕ್ಕೆ ಆರ್ ಸಿ ಬಿ ಅವರು, ಅದ್ರಲ್ಲೂ ನಮ್ ಕರ್ನಾಟಕ ಟೀಮ್ ಗೆದ್ದಿದೆ. ಯಾಕೆ ಅಂದ್ರೆ ಇದು ಟೀಮಿಗೋಸ್ಕರ ಅಥವಾ ಯಾವ್ದೋ ಫ್ರಾಂಚೈಸಿಗೋಸ್ಕರ ಇದು ಸಪೋರ್ಟ್ ಅಲ್ಲ ಇದ್ದಿದ್ದು. ನಮ್ ನಾಡು, ನಮ್ ನುಡಿ, ನಮ್ ನೆಲ, ನಮ್ ಭಾಷೆ, ನಮ್ಮ ಒಂದ್ ಈ ಅಭಿಮಾನ ಇದೆಲ್ಲ ಕನ್ನಡಕ್ಕೋಸ್ಕರನೇ ಜೀವ ಹುಟ್ಟಿರೋದು. ಅಂದ್ರೆ ಕನ್ನಡಕ್ಕೋಸ್ಕರನೇ ಇದೆಲ್ಲ ಟೀಮ್ ಬಂದಿರೋದು. ಈ ಅಭಿಮಾನ ಇರೋದು ಎಲ್ಲಾ ಧರ್ಮ ಜಾತಿ ಎಲ್ಲದನ್ನು ಮೀರಿ ಬಂದಿರೋದು. ಈ ಒಂದು ಅಭಿಮಾನನೇ ಚಿರಋಣಿ. ಜೈ ಆರ್ ಸಿ ಬಿ, ಜೈ ವಿರಾಟ್ ಕೊಹ್ಲಿ.
ಇವತ್ತು KANNADA ಗೆದ್ದಿದೆ.
ಇವತ್ತು ಇವತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವತ್ತು ಕರ್ನಾಟಕ KANNADA ಗೆದ್ದಿದೆ. ಯಾರ್ಯಾರು KANNADA ಬಗ್ಗೆ ಮಾತಾಡ್ತಿದಾರೆ ಅವ್ರಿಗೆ ಕರೆಕ್ಟ್ ಆಗಿ ಆನ್ಸರ್ ಹೋಗಿದೆ. ಜೈ ಕರ್ನಾಟಕ.
ಕೈಗೆಂದರೆ ಒಂದಕ್ಕ ಇದು ಆರ್ ಸಿ ಬಿ ಕೋಟೆ ಕಣ.
ಹದಿನೇಳು ವರ್ಷದಿಂದ ಎದೆಯಲ್ಲಿ ನೋವು ಇಟ್ಟುಕೊಂಡು ಸತತ ಹದಿನೆಂಟು ವರ್ಷದ ಬಾರಿ ಈ ಸಲ ನಾವು ಕಪ್ಪನ್ನು ಹೊಡೆಯುತ್ತೇವೆ. ಈ ಬಾರಿ ಕಪ್ ನಮ್ದೇ.
ಜೈ ಆರ್ ಸಿ ಬಿ.
ಹೆಚ್ಚು ಕಮ್ಮಿ ಒಂದು ಹತ್ತು ಲಕ್ಷ.
ಇವತ್ತಿನ ದಿನ ಇವತ್ತಿನ ದಿನ ಈ ಸುದಿನ ನಿನ್ನ ಜನ್ಮದಿನ ಅನ್ನೋ ರೀತಿ ಕರ್ನಾಟಕ ಹದಿನೇಳು ವರ್ಷದ ಮೇಲೆ ಇವತ್ತು ಆರ್ ಸಿ ಬಿ ಕಪ್ ಗೆದ್ದಿದೆ ಅಂದ್ರೆ ಅದಕ್ಕೆ ಕಾರಣ ಎಲ್ಲ ಕನ್ನಡಿಗರ ಆಶೀರ್ವಾದ, ಆರೈಕೆ, ಕನ್ನಡಿಗರ ಆರೈಕೆ ಆಶೀರ್ವಾದ. ಈ ಆಶೀರ್ವಾದ ಆರೈಕೆ ಸದಾ ಇದೇ ರೀತಿ ನಮ್ಮ ಮೇಲೆ ಇರ್ಲಿ ಅಂತ ಹೇಳ್ಕೊಂತ ಎಲ್ಲ ಕರ್ನಾಟಕದ ಕನ್ನಡಿಗರಿಗೂ ಒಂದು ಶುಭಾಶಯ ಕೋರುತ್ತಾ
ಇವತ್ತು
ಇದೇ ಹೆಮ್ಮೆ, ಈ ಒಂದು ಸಂತೋಷ ಖುಷಿ ಶಾಶ್ವತವಾಗಿ ಕನ್ನಡಿಗರಲ್ಲಿ ಉಳಿಲಿ. ಈ ಒಂದು ಕರ್ನಾಟಕದ ಜಯ, ಜೈ ಕರ್ನಾಟಕ ಮಾತೆ, ಜೈ ಆರ್ ಸಿ ಬಿ ಅನ್ನೋ ಒಂದು ಶಾಶ್ವತವಾಗಿ.
ಕರ್ನಾಟಕ ಜನತೆ ಇವತ್ತು ಬೆಳಗ್ಗಿಂದ ಹೋಮ ಪೂಜೆ ಎಲ್ಲ ಮಾಡಿ ಬಂದಿದ್ದಾರೆ. ಅದ್ರ ಪ್ರತಿಫಲನ ಇವತ್ತು ಸಿಕ್ಕಿರೋದೊಂದು ಜಯನೇ ಆರ್ ಸಿ ಬಿಗೆ ಟ್ರೋಫಿ.
ಎರಡ್ ಸಾವಿರದ ಇಪ್ಪತ್ತೈದು ಹದಿನೆಂಟು ವರ್ಷದ ಖುಷಿ ಇವತ್ತೆಲ್ಲ ಮನ ತುಂಬಿ ಹೊರ ಆಗ್ತದೆ.
ಇವತ್ತಿನ ದಿವಸ ನಮ್ಮ ಹದಿನೇಳು ವರ್ಷಗಳ ನಂತರ ನಮ್ಮ ಆರ್ ಸಿ ಬಿ ಜಯ ಗಳಿಸಿದೆ. ಇವತ್ತೆಲ್ಲ ನಮ್ಮ ಕರ್ನಾಟಕದ ಆಶೀರ್ವಾದ, ನಮ್ಮ ಕರ್ನಾಟಕದ ಶುಭ ಅವ್ರ ಜೊತೆಗಿದೆ. ನಾಳೆ ಆರ್ ಸಿ ಬಿ ವಿನ್ ಆಗಿರೋದಕ್ಕೆ ನಾಳೆ ನಾಲ್ಕು ಗಂಟೆಗೆ ನಾವು ಡಿ ಜೆ ವ್ಯವಸ್ಥೆ ಮಾಡಿದ್ವಿ. ಫಕೀರ್ ಸ್ವಾಮಿ ಮಠದಿಂದ ಸರ್ಕಲ್ ತನಕ ಎಲ್ಲರೂ ಭಾಗವಹಿಸ್ಬೇಕಂತ ಕೇಳ್ಕೊಳ್ತೇನೆ. Thank you.
ಅಣ್ಣ ಒಂದ್ ನಿಮಿಷ, ಅಣ್ಣ ಒಂದೇ ಒಂದ್ ನಿಮಿಷನ. ಪಾಂಡವರಿಗೆ ಹದ್ನಾಲ್ಕು ವರ್ಷ ವನವಾಸ ಇತ್ತು, ಹದಿನೆಂಟು ವರ್ಷ ವನವಾಸ. ಅದು ವಿರಾಟ್ ಕೊಹ್ಲಿ ಒಂದ್ ಏಟನ. ಇದು ನಾನು ಗಂಡುಗಲಿ ಗೋಕಾಕು ಎಲ್ಲ ನಮ್ಮ ಕರ್ನಾಟಕ ಜನತೆಗೆ.
ಇದೇನು ಹದಿನೆಂಟು ವರ್ಷದಿಂದ ಕಾದು ಕೂತ್ಕೊಂತ ನಮ್ಮ ಆರ್ ಸಿ ಬಿ ತಂಡಕ್ಕೆ ಈ ಎರಡ್ ಸಾವಿರದ ಇಪ್ಪತ್ತೈದು ಜಯ ತಂದಿದ್ದು ತುಂಬಾ ಖುಷಿಯಾಗಿದೆ. ಮಲಗಿರೋ ಅಂಕಲ್ ಮಕ್ಕಳಿಗೆಲ್ಲ ಹೇಳ್ತೀವಿ, ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದು, ನಮ್ದು.
D J D J D J D J D J ಇಂದ ವಿಜಯೇಶ್ವರ ಗ್ರಾಮ ಕಾರ್ಯಕ್ರಮದಿಂದ ನಾವು ಫಕೀರ್ ಸ್ವಾಮಿ ಮಠದಿಂದ ಹಿಡ್ಕೊಂಡು ನಾವು ಸರ್ಕಲ್ ಗಾಂಧಿ ಸರ್ಕಲ್ ಅವರಿಗೆ ಎಲ್ಲಾ ಕರ harihar ತಾಲೂಕಿನ ಅಭಿಮಾನಿ ಬಳಗದವರಿಗೆ, ಆಮೇಲೆ ಶ್ರೀನಿವಾಸ್ ಬಳಗ ಆಗ್ಲಿ, ಎಲ್ಲರೂ ಆಗ್ಲಿ, ಎಲ್ಲಾ ಸಮಾಜದವರು ಎಲ್ಲರಿಗೂ ನಮ್ಮ ಕರ್ನಾಟಕರು ನಾಳೆ ಈ R C B R C ಎಲ್ಲರಿಗೆ ಎಲ್ಲರಿಗೆ ನಾಳೆ ನಾವು ಎಲ್ಲರಿಗೆ ಕರಿತೀವಿ. ನಮ್ಮ ಮುಖಂಡರಾದ ಶ್ರೀನಿವಾಸ್ ಕಡೆಯಿಂದ ನಾಳೆ ದೊಡ್ಡ ಪ್ರೋಗ್ರಾಮ. ಎಲ್ಲರಿಗೆ ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ದಿವಸ ನಾನು ಪಿ ಯು ಸಿ ಓದ್ಬೇಕಾದ್ರೆ ಈ ತರ ಸಂಭ್ರಮ ನೋಡಿದ್ದೆ ಒಂದ್ಸರಿ. ಇಂಡಿಯಾ ಆಸ್ಟ್ರೇಲಿಯಾ ಮೇಲೆ ಗೆದ್ದಿತ್ತು. ನಾನು ಪಿ ಯು ಸಿ ಓದ್ತಾ ಇದ್ದೆ ಅವಾಗ. ಇಡೀ ಸರ್ಕಲ್ ಈ ತರ ಪೂರಾ ಸಂಭ್ರಮದಿಂದ ಆಚರಿಸ್ತಾ ಇತ್ತು. ಸುಮಾರು ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳ ಮೇಲೆ ಇವತ್ತು harihar ದಲ್ಲಿ ಈ ತರ ನಾವು ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಆರ್ ಸಿ ಬಿ ಹದಿನೆಂಟು ವರ್ಷಗಳ ನಂತರ ಇವತ್ತು ನಮ್ಮ ಆರ್ ಸಿ ಬಿ ಗೆದ್ದಿದೆ. ಇವತ್ತು ನಮ್ಮ ಎಲ್ಲ harihar ಜನತೆ, ನಮ್ಮ ಕರ್ನಾಟಕ ಜನತೆ ಆಶೀರ್ವಾದ, ಅವ್ರಿಗೆ ಶುಭಾಶಯ, ಅವ್ರಿಗೆ ಧೈರ್ಯ ತುಂಬಿ ಇವತ್ತು ಒಳ್ಳೆ ಟೀಮ್ ಮಾಡ್ಕೊಂಡು ಇಲ್ಲಿ ತನಕ ಗೆದ್ದಿದ್ದಾರೆ. ಇದು ಸೆಲೆಬ್ರೇಷನ್ ನಾಳೆ ನಾಲ್ಕು ಗಂಟೆಗೆ ಫಕೀರ್ ಸ್ವಾಮಿ ಮಠದಿಂದ ನಾಡಬನ್ಶಾ ದರ್ಗಾದ ಹತ್ರ ನಾವು ಡಿ ಜೆ ಮುಖಾಂತರ ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಯುವಕರು ಬಂದು ಅದನ್ನ ಎಂಜಾಯ್ ಮಾಡ್ಬೇಕಂತ ಕೇಳ್ಕೊತೀವಿ.
ಎಲ್ರಿಗೂ ನಮಸ್ಕಾರ. ಇವತ್ತೇನು ಆರ್ ಸಿ ಬಿ ವಿಜಯೋತ್ಸವ ಅನ್ನೋದೇನಿದೆಯಲ್ಲ, ನಾಳೆ ನಂದಿಗಾವಿ ಶ್ರೀನಿವಾಸ್ ಅವರ ಅಭಿಮಾನಿ ಬಳಗದಿಂದ ನಾಳೆ ಸಂಜೆ ಫಕೀರ್ ಸ್ವಾಮಿ ಮಠದಿಂದ ಡಿಜೆ ಮುಖಾಂತರ ಈ ಗಾಂಧಿ ಸರ್ಕಲ್ಗೆ ಒಂದು ಬರೋ ಒಂದು ಪ್ರಯತ್ನವನ್ನು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಆರ್ ಸಿ ಬಿ ವಿಜಯೋತ್ಸವವನ್ನು ಆಚರಿಸೋಣ ಅಂತೇಳಿ ಎಲ್ಲರಿಗೂ.
ಜೈ R C B.
ನಮ್ಮ ಅಭಿಪ್ರಾಯ ಏನಿದೆ ಅಂದ್ರೆ, ನಾವು ಬ- ಕರ್ನಾಟಕ ರಕ್ಷಣಾ ವೇದಿಕೆ ದಾವಣಗೆರೆ ಜಿಲ್ಲಾ ಉಪಾಧ್ಯಕ್ಷರಾಗಿ ಈ ದಿನ ನಿನ್ನ ಜನ್ಮದಿನ ಅಂತ ಆಗ್ಲೇ ಹೇಳಿದ್ದೆ. ಹದಿನೇಳು ವರ್ಷದ ಮೇಲೆ ಆರ್ ಸಿ ಬಿ ಕಪ್ ಗೆದ್ದಿರೋದು ಕನ್ನಡಿಗರಿಗೆ, ಕರ್ನಾಟಕಕ್ಕೆ ಒಂದು ಹೆಮ್ಮೆ ವಿಚಾರ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಕನ್ನಡಿಗರಿಗೆ ಹೆಮ್ಮೆ ತರ್ತಕ್ಕಂಥ ವಿಚಾರಗಳು, ಖುಷಿ ತರ್ತಕ್ಕಂಥ ವಿಚಾರಗಳು, Kannada ನಾಡು ಗಡಿ ಬಗ್ಗೆ, ನೆಲ ಜಲದ ಬಗ್ಗೆ ಹೋರಾಟದ ವಿಚಾರದಲ್ಲಿ ಈಗಿನ ಯುವಕರು ಇವತ್ತೆಷ್ಟು ಸಂದರ್ಭ, ಈ ಸಂದರ್ಭಕ್ಕೆ ತಕ್ಕಂಗೆ ಸಂಭ್ರಮ ಆಚರಣೆ ಮಾಡ್ತಿದ್ದೀರೋ, ಅದೇ ರೀತಿ ನಾಳೆ ಕರ್ನಾಟಕ Kannada ನಾಡಿನ ನೆಲ ಜಲದ ವಿಚಾರದಲ್ಲಿ ತಾವೆಲ್ಲರೂ ಒಗ್ಗಟ್ಟಾಗಿ ಇದೇ ರೀತಿ ಹೋರಾಟ ಮಾಡಿದ್ರೆ ಮುಂದೆ ಒಂದು ದಿನ ಕರ್ನಾಟಕ ಭಾರತದ ಭೂಪಟದಲ್ಲಿ ಮೇಲಿರುತ್ತೆ ಅಂತ ಹೇಳಿಕ್ಕೆ ಇಷ್ಟಪಟ್ಟು ಎಲ್ಲ ಕನ್ನಡಿಗರಿಗೂ.
ನಮ್ಮ harihar ದ ಜನತೆಗೆ ಇವತ್ತು ಬಹಳ ಸಂತೋಷದ ದಿನ ಇವತ್ತು. ನಾವು ಇವತ್ತೆಲ್ಲರೂ ನಮ್ಮ ರಾಜ್ಯಾದ್ಯಂತ ಖುಷಿ ಕೊಡುವಂತ ವಿಚಾರ ಇವತ್ತು. ಯಾಕಂದ್ರೆ ನಾವು ಎಷ್ಟೋ ದಿನದಿಂದ ನಾವು ಕನಸು ನನಸಾಗಿದೆ. ಇವತ್ತು ನಮ್ಮೆಲ್ಲರೂ ಪ್ಲೇಯರ್ಸ್ ಬಹಳ ಸಂತೋಷ ಆಡಿದ್ದಾರೆ, ನಮಗೆ ಸಂತೋಷ ಕೊಟ್ಟಿದೆ. ಇದೊಂದೇ ಅಲ್ಲ, ನಾಡು ನಮ್ಮ ಆತ್ಮೀಯ ಸ್ನೇಹಿತರು ಸಿ ಎನ್ ಮಂಜುನಾಥ್ ಅವರು ಹೇಳ್ದಂಗೆ ನಾಡು ಜಲ ವಿಚಾರದಾಗ ಏನೇ ಬರ್ಲಿ ನಾವು ಕನ್ನಡಿಗರು ಯಾವತ್ತಿಗೂ ಒಂದಾಗಿರ್ಬೇಕು. ಇದು ನಮ್ಮ ಕ್ರಿಕೆಟ್ಗೆ ಒಂದೇ ಅಲ್ಲ ಸೀಮಿತ, ನಾವೇನೇ ಒಂದು ಕರ್ನಾಟಕಕ್ಕೆ ನಾವು ಸೀಮಿತ ಆಗಿರೋಣ. ಜೈ ಆರ್ ಸಿ ಬಿ. ಈ ಸಾರಿ ಕಪ್ ನಮ್ದೆ, ಮುಂದಿನ ಸಾರಿನೂ ಕಪ್ ನಮ್ದೆ.
Nakshatra T V local news, ಇದು ನಿಮ್ಮದೇ ಧ್ವನಿ.